ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Snehaloka86. Friends, ಯಾರಿಗೆಲ್ಲ ಗೊತ್ತು ಇದು ಯಾವ ಎಲೆ ಅಂತ? ಫ್ರೆಂಡ್ಸ್, ಇದು ಟೀಕುಡ್ ಎಲೆ, ಸಾಗುವಾನೆ ಅಂತಾರಲ್ಲ ಅದರದ್ದು ಎಲೆ. ಇವತ್ತು ನಾನು ನಿಮಗೆ ಈ ಎಲೆಯಲ್ಲಿ ಹಲಸಿನ ಹಣ್ಣಿನ ಕಡುಬು, ಹಲಸಿನ ಹಣ್ಣಿನ ಗಟ್ಟಿ ಅಂತಾರಲ್ಲ, ಅದನ್ನು ಮಾಡಿ ತೋರಿಸ್ತೇನೆ. ಮತ್ತು ಫ್ರೆಂಡ್ಸ್, ಯಾರ್ಯಾರ ಮನೆಯಲ್ಲಿ ರುಬ್ಬು ಕಲ್ಲು ಈಗಲೂ ಸಹ ನೀವು ಯೂಸ್ ಮಾಡ್ತೀರಾ ಕಮೆಂಟ್ ಮಾಡಿ. ಇವತ್ತು ನಾವು ಈ ಹಲಸಿನ ಹಣ್ಣಿನ ಗಟ್ಟಿನ ಈ ರುಬ್ಬು ಕಲ್ಲಲ್ಲೇ ಅರಿತಾ ಇದ್ದೇವೆ. ಫಸ್ಟ್ ಇದಕ್ಕೆ ಏನೇನು ಹಾಕ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ನಾನು ಮೀಡಿಯಮ್ ಸೈಜ್ದು ಒಂದು ಹಲಸಿನ ಹಣ್ಣನ್ನು ತೊಳೆನ ಬಿಡಿಸ್ಕೊಂಡಿದ್ದೀನಿ. ಇದಿಷ್ಟು ಬೇಕಾಗುತ್ತೆ. 3 ಪಾವು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಒಂದು ಹೋಳು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ನಾವು ರುಬ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದನ್ನು ನುಣ್ಣಗೆ ಹರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವತ್ತು ರುಬ್ಲಿಕ್ಕೆ ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ. ಅವನಿಗೆ ತುಂಬ ಇಷ್ಟ ಹಲಸಿನ ಹಣ್ಣಿನ ಗಟ್ಟಿ ಅಂದರೆ. ಹಾಯ್ ಪುಟ.
ಹಾಯ್.
ಫ್ರೆಂಡ್ಸ್, ನಾವು ನೂಕ್ಲಿಕ್ಕೆ ಇದು ಅಡಿಕೆ ಮರದ ಹಾಳೆನ ಯೂಸ್ ಮಾಡ್ತೀವಿ ಈ ಥರ ಹೀಗೆ. ಆವಾಗ ನಮಗೆ ಕೈಯೆಲ್ಲ ಆಗಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಬೆಲ್ಲ ಹಾಕೋಣ ಸ್ವಲ್ಪ. ಇದು ನುಣ್ಣಗಾದ್ಮೇಲೆ ನಾನೊಂದು 5 ಅಚ್ಚು ತಗೊಂಡಿದ್ದೀನಿ ಫ್ರೆಂಡ್ಸ್ ಇದಕ್ಕೆ. ಈಗ ಬೆಲ್ಲ ಹಾಕಿ ನೀವು ಒಂದು ಸತಿ ಹೀಗೆ ಕುಟ್ಟಿದ್ರೆ ಅದು ನುಣ್ಣಗಾಗ್ತದೆ.
ಒಂದು ನಿಮಿಷ.
ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಬೋದು ಫ್ರೆಂಡ್ಸ್. ಈಗ ಬೆಲ್ಲ ಹಾಕಿದ ಮೇಲೆ ಮತ್ತೆ ನುಣ್ಣಗೆ ಹರ್ಕೊಳ್ಳಿ ಇದನ್ನು. ಫ್ರೆಂಡ್ಸ್, ಇಷ್ಟು ನುಣ್ಣಗಾದರೆ ಸಾಕು ಹಿಟ್ಟು. ನೀವು ಇದೇ ಹಿಟ್ಟಿನಲ್ಲಿ ಅಪ್ಪ ಮಾಡ್ಕೊಬೋದು. ಅಪ್ಪ ಅಂದರೆ ಮುಳುಕ ಅಂತಾರಲ್ಲ, ಅದು ಮಾಡ್ಬೋದು. ಸ್ವಲ್ಪ ನೀರಾಯಿತು ಅನಿಸಿದರೆ ಇದಕ್ಕೆ ಅಕ್ಕಿ ಹಿಟ್ಟು ಆ್ಯಡ್ ಮಾಡಿಕೊಂಡು ನೀವು ಅಪ್ಪ ಮಾಡ್ಕೊಬೋದು. ಇದೀಗ ಆಗಿದೆ, ಹಿಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ಈಗ ಹಲಸಿನ ಹಣ್ಣಿನ ಕಡುಬಿನ ಹಿಟ್ಟು ರೆಡಿಯಾಗಿದೆ. ಈ ಹದಕ್ಕೆ ಬರಬೇಕು. ಇದಕ್ಕೆ ಚೂರು ಉಪ್ಪು ಹಾಕ್ಕೊಳ್ಳೋಣ. ನೀವು ಯಾವುದೇ ಸ್ವೀಟು ಮಾಡಿದರೂ ಸಹ ಚೂರು ಉಪ್ಪು ಹಾಕಬೇಕು ಫ್ರೆಂಡ್ಸ್, ಆವಾಗ ಒಳ್ಳೆ ರುಚಿ ಬರ್ತದೆ. ಮತ್ತು ಇದಕ್ಕೆ ಏಲಕ್ಕಿ ಸಹ ಆ್ಯಡ್ ಮಾಡ್ಕೊಬೋದು ಫ್ರೆಂಡ್ಸ್. ಅಂದರೆ ನಾವು ಇದು ಸಾಗುವಾನಿ ಎಲೆದು ಸ್ಮೆಲ್ ಬರಬೇಕಲ್ಲ, ಹಾಗಾಗಿ ಇದು ಏಲಕ್ಕಿ ಆ್ಯಡ್ ಮಾಡ್ಕೊತಾ ಇಲ್ಲ. ನೀವು ಆ್ಯಡ್ ಮಾಡ್ಕೊಬೋದು, ಆಪ್ಷನಲ್ ಅದು. ಅಷ್ಟು ಈ ಥರ ಎಲೆಗೆ ಮಧ್ಯ ಹಿಟ್ಟನ್ನು ಹಾಕ್ಕೊಬೇಕಾಗತ್ತೆ. ನಿಮ್ಮ ಹತ್ರ ಎಲೆ ಇಲ್ಲ ಅಂದರೆ ಫ್ರೆಂಡ್ಸ್, ಬಾಳೆ ಎಲೆನ ಕೊಟ್ಟೆ ಥರ ಕಟ್ಬಿಟ್ಟು ಅದರೊಳಗೆ ಹಾಕಿ ಸಹ ಮಾಡ್ಬೋದು, ಅಥವಾ ನಿಮಗೆ ಇಡ್ಲಿ ಮೇಕರಲ್ಲಿ ಸಹ ಮಾಡ್ಬೋದು ನೀವು.
ಎಲೆ ಅಡ್ಡೆ ಮಾಡಬೇಕು.
ಈಗ ಮರ್ಚ್ಕೊಳ್ಳೋಣ ಫ್ರೆಂಡ್ಸ್. ಹೀಗೆ ಮರ್ಚಬೇಕು, ಪಟ್ನ ಕಟ್ತೀವಲ್ಲ ಆ ಥರ.
ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಮತ್ತೆ ಹಾಕೊಳ್ಳೋಣ ಫ್ರೆಂಡ್ಸ್. ಹೀಗೆ ಬಾಳೆ ಎಲೆಯನ್ನು ಸಹ ಹೀಗೆ ಇಟ್ಟು ನೀವು ಹಾಕಿ ನಾಲ್ಕು ಕಡೆ ಮಡಚಿ ಸಹ ಇಟ್ಕೊಬೋದು. ಆದರೆ ನೀವು ಬಾಳೆ ಎಲೆಯನ್ನು ಸ್ವಲ್ಪ ಸೆಕೆ ಬರ್ಸ್ಕೊಬೇಕಾಗತ್ತೆ ಫ್ರೆಂಡ್ಸ್, ಇಲ್ಲ ಕಾಯಿಸ್ಕೊಬೇಕಾಗತ್ತೆ ಒಲೆ ಮೇಲೆ, ಇಲ್ಲಾಂದರೆ ಹರಿದೋಗೋ ಚಾನ್ಸಸ್ ತುಂಬ ಇರುತ್ತೆ. ಹೀಗೆ ಎಲ್ಲದನ್ನು ಇಡ್ಲಿ ಕುಕ್ಕರಲ್ಲಿ ಇಟ್ಕೊಳ್ಳಿ. ಈಗ ಕ್ಲೋಸ್ ಮಾಡ್ಕೊಳ್ಳೋಣ. 20 ನಿಮಿಷ ಬೇಯಬೇಕಾಗತ್ತೆ ಫ್ರೆಂಡ್ಸ್. ಇದು ಬೆಂದಾಗಿದೆ ನೋಡಿ, ಎಂಥ ಸುವಾಸನೆ ಬರ್ತಾ ಉಂಟು ಗೊತ್ತಾ ಫ್ರೆಂಡ್ಸ್, ಹಾಗೆ ತಿಂದ್ಬಿಡೋಣ ಅನ್ನಿಸ್ತಾ ಉಂಟು. ಈಗ ಇದು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ಈಗ ಸೌತ್ ಕೇಂದ್ರ ಸ್ಪೆಷಲ್ ಹಲಸಿನ ಹಣ್ಣಿನ ಗಟ್ಟಿ ರೆಡಿಯಾಗಿದೆ. ಪೆಲಕಾಯಿ ಗಟ್ಟಿ ರೆಡಿ ಆತನು. ಮಾಂತರೆಲ್ಲ ಬಲೆ. ಫ್ರೆಂಡ್ಸ್, ನೀವು ಸಹ ಒಮ್ಮೆ ಈ ಪೆಲಕಾಯಿ ಗಟ್ಟಿನ ಮಾಡಿ ನೋಡಿ, ಹಲಸಿನ ಕಡುಬನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thanks for watching, friends. Bye.